തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന കനവും നിന്നു നു നിന്നവന ഋണവും മാത്ര വിനന്നതോ തനു നിന്നതു മ ಓಂ ಶಾಂತಿ ಮುರಳಿಯ ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದು ಪಾಪ್ತಾದ ಮಧುಬನ ಮಧುರ ಮಕ್ಕಳೇ ಏಕಾಂತದಲ್ಲಿ ಕುಳಿತು ತಮ್ಮೊಂದಿಗೆ ಮಾತನಾಡಿಕೊಳ್ಳಿ ನಾವು ಅವಿನಾಶಿ ಆತ್ಮರಾಗಿದ್ದೇವೆ ತಂದೆಯಿಂದ ಕೇಳುತ್ತೇವೆ ಎಂದು ಈ ಅಭ್ಯಾಸ ಮಾಡಿ ಪ್ರಶ್ನೆ ಯಾವ ಮಕ್ಕಳು ನೆನಪಿನಲ್ಲಿ ಆಲಸಿಗಳಾಗಿರುತ್ತಾರೆ ಅವರ ಬಾಯಿಯಿಂದ ಯಾವ ಮಾತುಗಳು ಬರುತ್ತವೆ ಉತ್ತರ ಅವರು ಹೇಳುತ್ತಾರೆ ನಾವು ಶಿವತಂದೆಯ ಮಕ್ಕಳಂತೂ ಆಗಿಯೇ ಇದ್ದೇವೆ ನೆನಪಿನಲ್ಲಿಯೇ ಇದ್ದೇವೆ ಆದರೆ ತಂದೆಯು ಹೇಳುತ್ತಾರೆ ಅದೆಲ್ಲವೂ ಸುಳ್ಳಾಗಿದೆ ಆಲಸ್ಯವಿದೆ ಇದರಲ್ಲಿ ಪೂರ್ಣ ಪುರುಷಾರ್ಥ ಮಾಡಬೇಕು ಮುಂಜಾನೆ ಎದ್ದು ತಮ್ಮನ್ನು ಆತ್ಮ ಎಂದು ತಿಳಿದು ನೆನಪಿನಲ್ಲಿ ಕುಳಿತುಕೊಳ್ಳಬೇಕಾಗಿದೆ ವಾರ್ತಾಲಾಪ ಮಾಡಬೇಕಾಗಿದೆ ಆತ್ಮವೇ ವಾರ್ತಾಲಾಪ ಮಾಡುತ್ತದೆ ನೀವೀಗ ಆತ್ಮಾಭಿಮಾನಿಯಾಗುತ್ತೀರಿ ಕೇವಲ ದೇಹಿ ಅಭಿಮಾನಿ ಮಕ್ಕಳೇ ಜ್ಞಾನದ ಅಭಿಮಾನವನ್ನಿಟ್ಟುಕೊಳ್ಳದೆ ನೆನಪಿನ ಚಾರ್ಟನ್ನು ಇಡುತ್ತಾರೆ ಗೀತೆ ಮುಖವನ್ನು ನೋಡಿಕೋ ಪ್ರಾಣಿ ಪಾಪ ಎಷ್ಟು ಇದೆ ಪುಣ್ಯ ಎಷ್ಟು ಇದೆ ಓಂ ಶಾಂತಿ ಶಿವಭಗವಾನು ವಾಚ ಆತ್ಮೀಯ ಮಕ್ಕಳಿಗೆ ತಿಳಿಸಲಾಗಿದೆ ಆತ್ಮಕ್ಕೆ ಪ್ರಾಣವೆಂದು ಹೇಳಲಾಗುತ್ತದೆ ಈಗ ತಂದೆಯು ಆತ್ಮಗಳಿಗೆ ತಿಳಿಸುತ್ತಾರೆ ಈ ಗೀತೆಗಳು ಭಕ್ತಿ ಮಾರ್ಗದ್ದಾಗಿದೆ ಕೇವಲ ಈ ಗೀತೆಗಳ ಸಾರವನ್ನು ತಿಳಿಸಿಕೊಡುತ್ತೇನೆ ನೀವಿಲ್ಲಿ ಕುಳಿತುಕೊಳ್ಳುತ್ತೀರೆಂದರೆ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ ದೇಹದ ಪರಿವೆಯನ್ನು ಬಿಡಬೇಕಾಗಿದೆ ನಾನಾತ್ಮ ಬಹಳ ಸೂಕ್ಷ್ಮ ಬಿಂದುವಾಗಿದ್ದೇನೆ ನಾನೇ ಈ ಶರೀರದ ಮೂಲಕ ಪಾತ್ರವನ್ನು ಅಭಿನಯಿಸುತ್ತೇನೆ ಈ ಆತ್ಮದ ಜ್ಞಾನವು ಯಾರಿಗೂ ಇಲ್ಲ ಇದನ್ನು ತಂದೆಯು ತಿಳಿಸುತ್ತಾರೆ ತಮ್ಮನ್ನು ಆತ್ಮವೆಂದು ತಿಳಿಯಿರಿ ನಾನು ಅತೀ ಚಿಕ್ಕ ಬಿಂದುವಾಗಿದ್ದೇನೆ ಆತ್ಮವೇ ಈ ಶರೀರದಿಂದ ಎಲ್ಲ ಪಾತ್ರವನ್ನು ಅಭಿನಯಿಸುತ್ತದೆ ಈ ಸ್ಮೃತಿಯಿಂದ ದೇಹಾಭಿಮಾನವು ಹೊರಟು ಹೋಗುವುದು ಇದೇ ಪರಿಶ್ರಮವಾಗಿದೆ ನಾವು ಆತ್ಮಗಳು ಈ ನಾಟಕದ ಪಾತ್ರಧಾರಿಗಳಾಗಿದ್ದೇವೆ ಇದರಲ್ಲಿ ಪ್ರಮುಖ ಪಾತ್ರಧಾರಿಯು ಪರಮಪಿತ ಪರಮಾತ್ಮ ತಂದೆಯಾಗಿದ್ದಾರೆ ಬುದ್ಧಿಯಲ್ಲಿದೆ ಅವರೂ ಸಹ ಎಷ್ಟು ಸೂಕ್ಷ್ಮ ಬಿಂದುವಾಗಿದ್ದಾರೆ ಅವರ ಮಹಿಮೆಯು ಬಹಳ ಭಾರೀ ಆಗಿದೆ ಜ್ಞಾನ ಸಾಗರ ಸುಖದ ಸಾಗರ ತಂದೆಯಾಗಿದ್ದಾರೆ ಆದರೆ ಅತಿ ಚಿಕ್ಕ ಬಿಂದುವಾಗಿದ್ದಾರೆ ನಾವು ಆತ್ಮರೂ ಸಹ ಚಿಕ್ಕ ಬಿಂದುಗಳಾಗಿದ್ದೇವೆ ಆತ್ಮವನ್ನು ದಿವ್ಯದೃಷ್ಟಿಯಿಲ್ಲದೆ ನೋಡಲು ಸಾಧ್ಯವಿಲ್ಲ ನೀವೀಗ ಹೊಸ ಹೊಸ ಮಾತುಗಳನ್ನು ಕೇಳುತ್ತಿದ್ದೀರಿ ಇವು ಪ್ರಪಂಚದವರಿಗೇನು ಗೊತ್ತು ನಾನು ಆತ್ಮ ಚಿಕ್ಕ ಬಿಂದುವಾಗಿದ್ದೇನೆ ನನ್ನ ತಂದೆಯು ಈ ನಾಟಕದಲ್ಲಿ ಪ್ರಮುಖ ಪಾತ್ರಧಾರಿಯಾಗಿದ್ದಾರೆ ಶ್ರೇಷ್ಠಾತಿಶ್ರೇಷ್ಠ ಪಾತ್ರಧಾರಿಯು ಶಿವತಂದೆಯಾಗಿದ್ದಾರೆ ನಂತರ ಬೇರೆ ಬೇರೆಯವರು ಬರುತ್ತಾರೆ ನಿಮಗೆ ಶರೀರದ ಮೂಲಕವೇ ಮಾತನಾಡಲು ಸಾಧ್ಯ ಅಶರೀರಿಯಾದಾಗ ಕರ್ಮೇಂದ್ರಿಯಗಳು ಭಿನ್ನವಾಗುತ್ತವೆ ರೂಪ ದೇಶ ಕಾಲವನ್ನೇ ಅರಿತುಕೊಂಡಿಲ್ಲ ಪರಮಾತ್ಮನು ನಾಮ ರೂಪದಿಂದ ಭಿನ್ನ ಎಂದು ಹೇಳಿಬಿಡುತ್ತಾರೆ ತಂದೆಯ ತಿಳಿಸುತ್ತಾರೆ ನಾಟಕದ ಅನುಸಾರ ಯಾರು ನಂಬರ್ ಒನ್ ಸತೋಪ್ರಧಾನರಾಗಿದ್ದರೋ ನೀವೇ ಪುನಃ ಸತೋಪ್ರಧಾನರಾಗಬೇಕಾಗಿದೆ ತಮೋಪ್ರಧಾನರಿಂದ ಸತೋಪ್ರಧಾನರಾಗಲು ನೀವು ಈ ಸ್ಮೃತಿಯನ್ನು ಇಟ್ಟುಕೊಳ್ಳಬೇಕಾಗಿದೆ ನಾನು ಆತ್ಮನಾಗಿದ್ದೇನೆ ಆತ್ಮವು ಈ ಶರೀರದ ಮೂಲಕ ಮಾತನಾಡುತ್ತದೆ ಇದರಲ್ಲಿ ಜ್ಞಾನವಿದೆ ನಾನಾತ್ಮದಲ್ಲಿ ಎಂಬತ್ನಾಲ್ಕು ಜನ್ಮಗಳ ಅವಿನಾಶಿ ಪಾತ್ರವು ನಿಗದಿಯಾಗಿದೆ ಎನ್ನುವ ಜ್ಞಾನವು ಯಾರ ಬುದ್ಧಿಯಲ್ಲಿಯೂ ಇರುವುದಿಲ್ಲ ಇವು ಹೊಸ ಹೊಸ ವಿಚಾರಗಳಾಗಿವೆ ಏಕಾಂತದಲ್ಲಿ ಕುಳಿತು ತಮ್ಮ ಜೊತೆ ಮಾತನಾಡಿಕೊಳ್ಳಬೇಕು ನಾನಾತ್ಮನಾಗಿದ್ದೇನೆ ತಂದೆಯಿಂದ ಜ್ಞಾನವನ್ನು ಕೇಳುತ್ತಿದ್ದೇನೆ ಧಾರಣೆಯೂ ನಾನಾತ್ಮನಲ್ಲಿಯೇ ಆಗುತ್ತದೆ ನಾನು ಆತ್ಮನಲ್ಲಿಯೇ ಪಾತ್ರವು ತುಂಬಲ್ಪಟ್ಟಿದೆ ನಾನು ಅವಿನಾಶಿಯಾಗಿದ್ದೇನೆ ಇದನ್ನು ತಮ್ಮೊಂದಿಗೆ ತಾವು ಗುಪ್ತ ಅಭ್ಯಾಸ ಮಾಡಬೇಕು ನಾವು ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕಾಗಿದೆ ದೇಹಾಭಿಮಾನಿ ಮನುಷ್ಯರಿಗೆ ಆತ್ಮದ ಜ್ಞಾನವೇ ಇಲ್ಲ ತಮ್ಮ ಬಳಿ ಎಷ್ಟು ದೊಡ್ಡ ದೊಡ್ಡ ಗ್ರಂಥಗಳನ್ನಿಟ್ಟುಕೊಳ್ಳುತ್ತಾರೆ ಎಷ್ಟೊಂದು ಅಹಂಕಾರವಿದೆ ಇದು ತಮೋಪ್ರಧಾನ ಪ್ರಪಂಚವಾಗಿದೆ ಯಾರೂ ಶ್ರೇಷ್ಠ ಆತ್ಮರಿಲ್ಲ ನೀವು ತಿಳಿದುಕೊಂಡಿದ್ದೀರಿ ನಾವೀಗ ತಮೋಪ್ರಧಾನರಿಂದ ಸತೋಪ್ರಧಾನರಾಗುವ ಪುರುಷಾರ್ಥ ಮಾಡಬೇಕಾಗಿದೆ ಈ ಮಾತನ್ನು ಆಂತರ್ಯದಿಂದ ಗುಪ್ತ ಅಭ್ಯಾಸ ಮಾಡಬೇಕಾಗಿದೆ ಜ್ಞಾನವನ್ನು ಹೇಳುವವರು ಅನೇಕರಿದ್ದಾರೆ ಆದರೆ ನೆನಪು ಇಲ್ಲ ಒಳಗೆ ಆ ಅಂತರ್ಮುಖತೆ ಇರಬೇಕು ನಾವು ಶಿವತಂದೆಯ ನೆನಪಿನಿಂದ ಪತಿತರಿಂದ ಪಾವನರಾಗಬೇಕಾಗಿದೆ ಕೇವಲ ಪಂಡಿತರಾಗಬಾರದು ಇದರ ಮೇಲೆ ಒಬ್ಬ ಪಂಡಿತನ ಉದಾಹರಣೆಯೂ ಇದೆ ರಾಮ ರಾಮ ಎಂದು ಹೇಳಿದರೆ ಪಾರಾಗಿ ಬಿಡುತ್ತೀರೆಂದು ಮಾತೇರಿಗೆ ಹೇಳುತ್ತಾ ತಾವೇ ಮರೆತು ಹೋದರು ಇಂತಹ ಸುಳ್ಳು ಹೇಳುವವರಾಗಬಾರದು ಇಂಥವರೂ ಅನೇಕರಿದ್ದಾರೆ ಅನ್ಯರಿಗೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಿಕೊಡುತ್ತಾರೆ ಆದರೆ ಯೋಗವಿಲ್ಲ ಇಡೀ ದಿನ ದೇಹದ ಅಭಿಮಾನದಲ್ಲಿ ಇರುತ್ತಾರೆ ಇಲ್ಲದಿದ್ದರೆ ಚಾರ್ಟ್ ಕಳುಹಿಸುತ್ತಿದ್ದರು ನಾನು ಇಷ್ಟು ಸಮಯಕ್ಕೆ ಹೇಳುತ್ತೇನೆ ಇಷ್ಟು ಸಮಯ ಮಾಡುತ್ತೇನೆ ಏನೂ ಸಮಾಚಾರ ತಿಳಿಸುವುದಿಲ್ಲ ಜ್ಞಾನವನ್ನು ಬಹಳಷ್ಟು ಹೇಳುತ್ತಾರೆ ಆದರೆ ಯೋಗವಿಲ್ಲ ಬಲೆ ದೊಡ್ಡ ದೊಡ್ಡವರಿಗೆ ಜ್ಞಾನವನ್ನು ಹೇಳುತ್ತಾರೆ ಆದರೆ ಯೋಗದಲ್ಲಿ ಕಚ್ಚಾ ಆಗಿದ್ದಾರೆ ಮುಂಜಾನೆ ಎದ್ದು ತಂದೆಯನ್ನು ನೆನಪು ಮಾಡಬೇಕಾಗಿದೆ ಬಾಬಾ ತಾವು ಎಷ್ಟು ಪ್ರಿಯಾತಿ ಪ್ರಿಯ ಆಗಿದ್ದೀರಿ ಈ ನಾಟಕವು ಎಷ್ಟು ವಿಚಿತ್ರವಾಗಿ ಮಾಡಲ್ಪಟ್ಟಿದೆ ಯಾರೂ ಸಹ ಈ ರಹಸ್ಯವನ್ನು ತಿಳಿದುಕೊಂಡಿಲ್ಲ ಆತ್ಮನನ್ನಾಗಲಿ ಪರಮಾತ್ಮನನ್ನಾಗಲಿ ತಿಳಿದುಕೊಂಡಿಲ್ಲ ಈ ಕಾಲದ ಮನುಷ್ಯರು ಪ್ರಾಣಿಗಳಿಗಿಂತ ಕೀಳಾಗಿದ್ದಾರೆ ನಾವೂ ಹಾಗೆಯೇ ಇದ್ದೆವು ಮಾಯೆಯ ರಾಜ್ಯದಲ್ಲಿ ಎಷ್ಟೊಂದು ದುರ್ದಶೆಯಾಗಿ ಬಿಡುತ್ತದೆ ಈ ಜ್ಞಾನವನ್ನು ನೀವು ಯಾರಿಗಾದರೂ ತಿಳಿಸಬಲ್ಲಿರಿ ಹೇಳಿ ನೀವಾತ್ಮಗಳು ಈಗ ತಮೋಪ್ರಧಾನರಾಗಿದ್ದೀರಿ ನೀವು ಸತೋಪ್ರಧಾನರಾಗಬೇಕಾಗಿದೆ ಆದ್ದರಿಂದ ಮೊಟ್ಟ ಮೊದಲಿಗೆ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ ಬಡವರಿಗೆ ಇದು ಬಹಳಷ್ಟು ಸಹಜವಾಗಿದೆ ಶ್ರೀಮಂತರಿಗಂತೂ ತಮ್ಮದೇ ಆದ ಒಂದು ಅಭಿಮಾನದಲ್ಲಿರುತ್ತಾರೆ ತಂದೆಯು ತಿಳಿಸುತ್ತಾರೆ ನಾನು ಸಾಧಾರಣ ತನುವಿನಲ್ಲಿಯೇ ಬರುತ್ತೇನೆ ಬಹಳ ಬಡವರೂ ಅಲ್ಲ ಬಹಳ ಶ್ರೀಮಂತರೂ ಅಲ್ಲ ನೀವೀಗ ತಿಳಿದುಕೊಂಡಿದ್ದೀರಿ ಕಲ್ಪಕಲ್ಪವು ತಂದೆಯು ಬಂದು ಹೇಗೆ ಪಾವನರಾಗುವುದೆಂಬ ಶಿಕ್ಷಣವನ್ನೇ ಕೊಡುತ್ತಾರೆ ಆದರೆ ನಿಮ್ಮ ಉದ್ಯೋಗ ವ್ಯವಹಾರಗಳಲ್ಲಿರುವ ಕಿರಿಕಿರಿಯನ್ನು ನಿವಾರಿಸಲು ತಂದೆಯೂ ಬಂದಿಲ್ಲ ಪತಿತ ಪಾವನ ಬನ್ನಿ ಎಂದೇ ನೀವು ಅವರನ್ನು ಕರೆಯುತ್ತೀರಿ ಆದ್ದರಿಂದ ತಂದೆಯು ನೀವು ಪಾವನರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ ಈ ಬ್ರಹ್ಮಾಭಾವಾರವರೂ ಸಹ ಏನನ್ನೂ ತಿಳಿದುಕೊಂಡಿರಲಿಲ್ಲ ಪಾತ್ರಧಾರಿಯಾಗಿಯೂ ನಾಟಕದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲವೆಂದರೆ ಅವರಿಗೇನು ಹೇಳುವುದು ನಾವಾತ್ಮಗಳು ಈ ಸೃಷ್ಟಿಚಕ್ರದಲ್ಲಿ ಪಾತ್ರಧಾರಿಗಳಾಗಿದ್ದೇವೆ ಎಂಬುದನ್ನೂ ಸಹ ಯಾರೂ ತಿಳಿದುಕೊಂಡಿಲ್ಲ ಬಲೆ ಆತ್ಮವು ಮೂಲವತನದಲ್ಲಿ ನಿವಾಸ ಮಾಡುತ್ತದೆ ಎಂದು ಹೇಳುತ್ತಾರೆ ಆದರೆ ಅನುಭವದಿಂದ ಹೇಳುವುದಿಲ್ಲ ನೀವಂತೂ ಈಗ ಅನುಭವದಿಂದ ತಿಳಿದುಕೊಂಡಿದ್ದೀರಿ ಅನೇಕರಿಗೆ ಸ್ವಲ್ಪವೂ ಯೋಗವಿಲ್ಲ ದೇಹಾಭಿಮಾನದ ಕಾರಣ ಬಹಳಷ್ಟು ತಪ್ಪುಗಳು ಆಗುತ್ತವೆ ಮೂಲ ಮಾತೇ ಆಗಿದೆ ಆತ್ಮಾಭಿಮಾನಿಯಾಗಿ ನಾವು ಸತೋಪ್ರಧಾನರಾಗಬೇಕೆಂಬ ಚಿಂತೆ ಇರಬೇಕು ಯಾವ ಮಕ್ಕಳಿಗೆ ಸತೋಪ್ರಧಾನರಾಗುವ ಚಿಂತೆ ಇದೆಯೋ ಅವರ ಬಾಯಿಯಿಂದ ಎಂದೂ ಕಲ್ಲಿನ ಸಮಾನರಾಗುವ ಮಾತು ಬರುವುದಿಲ್ಲ ಯಾವುದೇ ತಪ್ಪಾಯಿತೆಂದರೆ ತಕ್ಷಣ ತಂದೆಗೆ ದೂರು ಕೊಡುತ್ತಾರೆ ಬಾಬಾ ನನ್ನಿಂದ ಈ ತಪ್ಪಾಯಿತು ನನ್ನನ್ನು ಕ್ಷಮಿಸಿ ಮುಚ್ಚಿಟ್ಟರೆ ಇನ್ನೂ ವೃದ್ಧಿಯಾಗುತ್ತದೆ ಆದ್ದರಿಂದ ತಂದೆಗೆ ಸಮಾಚಾರವನ್ನು ತಿಳಿಸುತ್ತಾ ಇರಿ ತಂದೆಯು ಬರೆಯುತ್ತಾರೆ ನಿಮ್ಮ ಯೋಗವು ಸರಿಯಿಲ್ಲ ಪಾವನರಾಗುವುದೇ ಮುಖ್ಯವಾಗಿದೆ ನೀವು ಮಕ್ಕಳ ಬುದ್ಧಿಯಲ್ಲಿ ಎಂಬತ್ನಾಲ್ಕು ಜನ್ಮಗಳ ಕಥೆಯಿದೆ ಸಾಧ್ಯವಾದಷ್ಟು ಇದೇ ಚಿಂತೆ ಇರಲಿ ನಾವು ಸತೋಪ್ರಧಾನರಾಗಬೇಕಾಗಿದೆ ದೇಹಾಭಿಮಾನವನ್ನು ಬಿಡಬೇಕಾಗಿದೆ ನೀವು ರಾಜಋಷಿಗಳಾಗಿದ್ದೀರಿ ಹಠಯೋಗಿಗಳೆಂದೂ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ ರಾಜಯೋಗವನ್ನು ತಂದೆಯೇ ಕಲಿಸುತ್ತಾರೆ ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ ಈ ಸಮಯದಲ್ಲಿ ಎಲ್ಲವೂ ತಮೋಪ್ರಧಾನ ಭಕ್ತಿಯಾಗಿದೆ ಕೇವಲ ಸಂಗಮಯದಲ್ಲಿಯೇ ತಂದೆಯು ಬಂದು ಜ್ಞಾನವನ್ನು ತಿಳಿಸುತ್ತಾರೆ ತಂದೆಯು ಬಂದಿದ್ದಾರೆ ಅಂದ ಮೇಲೆ ಭಕ್ತಿಯು ಸಮಾಪ್ತಿಯಾಗಬೇಕಾಗಿದೆ ಮತ್ತು ಈ ಪ್ರಪಂಚವೂ ಸಮಾಪ್ತಿಯಾಗಬೇಕಾಗಿದೆ ಜ್ಞಾನ ಮತ್ತು ಯೋಗದಿಂದ ಸತ್ಯಯುಗದ ಸ್ತಪ ಸ್ಥಾಪನೆಯಾಗುತ್ತದೆ ಭಕ್ತಿಯೇ ಬೇರೆಯಾಗಿದೆ ಸುಖ ದುಃಖವು ಇಲ್ಲಿಯೇ ಇದೆ ಎಂದು ಮನುಷ್ಯರು ಹೇಳುತ್ತಾರೆ ಈಗ ನೀವು ಮಕ್ಕಳ ಮೇಲೆ ಅತಿದೊಡ್ಡ ಇದೆ ತಮ್ಮ ಕಲ್ಯಾಣ ಮಾಡಿಕೊಳ್ಳುವ ಯುಕ್ತಿಯನ್ನು ರಚಿಸುತ್ತಾ ಇರಿ ಸುಖಧಾಮ ಶಾಂತಿಧಾಮವು ಪಾವನ ಪ್ರಪಂಚವಾಗಿದೆ ಇದು ಅಶಾಂತಿಧಾಮ ದುಃಖಧಾಮವಾಗಿದೆ ಮುಖ್ಯ ಮಾತು ಯೋಗವಾಗಿದೆ ಯೋಗವಿಲ್ಲವೆಂದರೆ ಅತಿಯಾಗಿ ಜ್ಞಾನ ಹೇಳುವುದು ಹೇಗೆ ಪಂಡಿತರಂತೆ ಆಗುತ್ತದೆ ಇತ್ತೀಚೆಗೆ ರಿದ್ದ ಸಿದ್ಧಿಯೂ ಬಹಳಷ್ಟಿದೆ ಇದರೊಂದಿಗೆ ಜ್ಞಾನದ ಸಂಬಂಧವಿಲ್ಲ ಮನುಷ್ಯರು ಸುಳ್ಳು ಮಾತುಗಳಲ್ಲಿ ಎಷ್ಟೊಂದು ಸಿಕ್ಕಿ ಹಾಕಿಕೊಂಡಿದ್ದಾರೆ ಪತಿತರಾಗಿದ್ದಾರೆ ಸ್ವಯಂ ತಂದೆಯೇ ತಿಳಿಸುತ್ತಾರೆ ನಾನು ಪತಿತ ಪ್ರಪಂಚ ಪತಿತ ಶರೀರದಲ್ಲಿ ಬರುತ್ತೇನೆ ಇಲ್ಲಿ ಯಾರೂ ಪಾವನರಿಲ್ಲ ಬ್ರಹ್ಮಬಾಬ ತಮ್ಮನ್ನು ಭಗವಂತ ಎಂದು ಹೇಳಿಕೊಳ್ಳುವುದಿಲ್ಲ ಬ್ರಹ್ಮಬಾಬಾರು ಸಹ ಇದನ್ನೇ ಹೇಳುತ್ತಾರೆ ನಾನೂ ಪತಿತನಾಗಿದ್ದೇನೆ ಪಾವನರಾದರೆ ಫರಿಷ್ಠೆಗಳಾಗಿ ಬಿಡುತ್ತೇವೆ ನೀವು ಪವಿತ್ರ ಫರಿಷ್ಠೆಗಳಾಗುತ್ತೀರಿ ಅಂದಾಗ ಮೂಲ ಮಾತು ಇದೇ ಆಗಿದೆ ನಾವು ಹೇಗೆ ಪಾವನರಾಗುವುದು ನೆನಪು ಬಹಳ ಅವಶ್ಯವಾಗಿದೆ ಯಾವ ಮಕ್ಕಳು ನೆನಪಿನಲ್ಲಿ ಕಡಿಮೆ ಇದ್ದಾರೆಯೋ ಅವರು ಹೇಳುತ್ತಾರೆ ನಾವು ಶಿವತಂದೆಯ ಮಕ್ಕಳಂತೂ ಆಗಿಯೇ ಇದ್ದೇವೆ ನೆನಪಿನಲ್ಲಿಯೇ ಇರುತ್ತೇವೆ ಎಂದು ಆದರೆ ಶಿವತಂದೆ ಹೇಳುತ್ತಾರೆ ಇದೆಲ್ಲವೂ ಸುಳ್ಳು ಮಾತುಗಳಾಗಿವೆ ಆಲಸ್ಯವಿದೆ ಅವರಲ್ಲಿ ಇಲ್ಲಂತೂ ಮುಂಜಾನೆ ಎದ್ದು ತಮ್ಮನ್ನು ಆತ್ಮ ಎಂದು ತಿಳಿದು ನೆನಪಿನಲ್ಲಿ ಕುಳಿತುಕೊಳ್ಳಬೇಕು ಪುರುಷಾರ್ಥ ಮಾಡಬೇಕು ವಾರ್ತಾಲಾಪ ಮಾಡಬೇಕಾಗಿದೆ ಆತ್ಮವೇ ವಾರ್ತಾಲಾಪ ಮಾಡುತ್ತದೆ ನೀವೀಗ ಆತ್ಮಾಭಿಮಾನಿಗಳಾಗುತ್ತೀರಿ ಯಾರಾದರೂ ಅನ್ಯರ ಕಲ್ಯಾಣ ಮಾಡುತ್ತಾರೆಂದರೆ ಅವರ ಮಹಿಮೆಯನ್ನು ಮಾಡಲಾಗುತ್ತದೆ ಆದರೆ ಅದು ಮಿತವಾದ ಮಹಿಮೆಯಾಗಿದೆ ಇದು ನಿರಾಕಾರ ಪರಮಪಿತ ಪರಮಾತ್ಮನ ಮಹಿಮೆಯಾಗಿದೆ ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ ಈ ಏಣಿಯ ಜ್ಞಾನವು ಬೇರೆ ಯಾರ ಬುದ್ಧಿಯಲ್ಲಿಯೂ ಇರುವುದಿಲ್ಲ ನಾವು ಹೇಗೆ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತೇವೆ ಮತ್ತು ಹೇಗೆ ಕೆಳಗಿಳಿಯುತ್ತಾ ಬರುತ್ತೇವೆ ಎಂದು ಈಗಂತೂ ಪಾಪದ ಕೊಡ ತುಂಬಿದೆ ಅದು ಸ್ವಚ್ಛವಾಗುವುದು ಹೇಗೆ ಆದ್ದರಿಂದ ತಂದೆಯನ್ನು ಕರೆಯುತ್ತಾರೆ ನೀವು ಪಾಂಡವ ಸಂಪ್ರದಾಯದವರಾಗಿದ್ದೀರಿ ಧರ್ಮಾತ್ಮರೂ ಆಗಿದ್ದೀರಿ ರಾಜಕಾರಣಿಗಳೂ ಆಗಿದ್ದೀರಿ ತಂದೆಯು ಎಲ್ಲ ಧರ್ಮದ ಮಾತುಗಳನ್ನು ತಿಳಿಸುತ್ತಾರೆ ಅನ್ಯ ಯಾರೂ ತಿಳಿಸಲು ಸಾಧ್ಯವಿಲ್ಲ ಬಾಕಿ ಆ ಧರ್ಮಸ್ಥಾಪನೆ ಮಾಡುವವರು ಏನು ಮಾಡುತ್ತಾರೆ ಅವರ ಹಿಂದೆ ಅನ್ಯರೂ ಸಹ ಕೆಳಗೆ ಬರಬೇಕಾಗುತ್ತದೆ ಅಂದರೆ ಜನನ ಮರಣ ಚಕ್ರದಲ್ಲಿ ಬರಬೇಕಾಗುತ್ತದೆ ಅವರು ಯಾರಿಗೂ ಮೋಕ್ಷವನ್ನು ಕೊಡುವುದಿಲ್ಲ ತಂದೆಯು ಅಂತಿಮದಲ್ಲಿ ಬಂದು ಎಲ್ಲರನ್ನೂ ಪವಿತ್ರರನ್ನಾಗಿ ಮಾಡಿ ಹಿಂತಿರುಗಿ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಆದ್ದರಿಂದ ಅವರೊಬ್ಬರ ವಿನಃ ಬೇರೆ ಯಾರಿಗೂ ಮಹಿಮೆ ಇಲ್ಲ ಬ್ರಹ್ಮನಿಗೆ ಮತ್ತು ನಿಮಗೆ ಯಾವುದೇ ಮಹಿಮೆಯಿಲ್ಲ ತಂದೆಯು ಬರದೇ ಹೋಗಿದ್ದರೆ ನೀವು ತಾನೇ ಏನು ಮಾಡುತ್ತಿದ್ದೀರಿ ಈಗ ತಂದೆಯು ನಿಮ್ಮನ್ನು ಏರುವ ಕಲೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ ನಿನ್ನ ಕೃಪೆಯಿಂದ ಸರ್ವರ ಉದ್ಧಾರವಾಗುವುದು ಎಂದು ಹಾಡುತ್ತಾರೆ ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ ಮಹಿಮೆಯಂತೂ ಬಹಳಷ್ಟು ಮಾಡುತ್ತಾರೆ ತಂದೆಯು ತಿಳಿಸುತ್ತಾರೆ ಆತ್ಮವು ಅಕಾಲನಾಗಿದೆ ಈ ಭ್ರಟಿಯು ಆತ್ಮದ ಸಿಂಹಾಸನವಾಗಿದೆ ಆತ್ಮವು ಅವಿನಾಶಿಯಾಗಿದೆ ಅದನ್ನು ಕಾಲವು ಎಂದೂ ಕಬಳಿಸುವುದಿಲ್ಲ ಆತ್ಮವು ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರದಲ್ಲಿ ಹೋಗಿ ಪಾತ್ರವನ್ನು ಅಭಿನಯಿಸಬೇಕಾಗಿದೆ ಆದರೆ ಅದನ್ನು ತೆಗೆದುಕೊಂಡು ಹೋಗಲು ಯಾವುದೇ ಕಾಲವೂ ಬರುವುದಿಲ್ಲ ಯಾರಾದರೂ ಶರೀರವನ್ನು ಬಿಡಲಿ ನಿಮಗೆ ದುಃಖವಾಗುವುದಿಲ್ಲ ಏಕೆಂದರೆ ಅವರು ಶರೀರವನ್ನು ಬಿಟ್ಟು ಇನ್ನೊಂದು ಪಾತ್ರವನ್ನು ಅಭಿನಯಿಸಲು ಹೋದರು ನಾವು ಆತ್ಮಗಳು ಸಹೋದರರಾಗಿದ್ದೇವೆ ಎಂಬುದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ ಆತ್ಮಗಳು ಪರಮಾತ್ಮನಿಂದ ಬಹಳ ಕಾಲ ಅಗಲಿದ್ದರು ಎಂದು ಹಾಡುತ್ತಾರೆ ತಂದೆಯು ಎಲ್ಲಿ ಬಂದು ಮಿಲನ ಮಾಡುತ್ತಾರೆ ಎಂಬುದನ್ನು ಸಹ ತಿಳಿದುಕೊಂಡಿಲ್ಲ ಈಗ ನಿಮಗೆ ಪ್ರತಿಯೊಂದು ಮಾತಿನ ತಿಳುವಳಿಕೆಯೂ ಸಿಗುತ್ತದೆ ನೀವು ಕೇಳುತ್ತಲೇ ಬರುತ್ತೀರಿ ಯಾವುದೇ ಗ್ರಂಥಗಳನ್ನು ತೆಗೆದುಕೊಳ್ಳುವುದಿಲ್ಲ ಸತ್ಯ ತಂದೆಯಾಗಿದ್ದರಿಂದ ಸತ್ಯ ರಚನೆಯನ್ನು ರಚಿಸುತ್ತಾರೆ ಸತ್ಯವನ್ನೇ ತಿಳಿಸುತ್ತಾರೆ ಸತ್ಯದಿಂದ ಗೆಲುವು ಅಸತ್ಯದಿಂದ ಸೋಲು ಸತ್ಯತಂದೆಯು ಸತ್ಯಖಂಡದ ಸ್ಥಾಪನೆ ಮಾಡುತ್ತಾರೆ ರಾವಣನಿಂದ ನೀವು ಬಹಳಷ್ಟು ಸೋಲನ್ನು ಅಭಿನ ಅನುಭವಿಸಿದ್ದೀರಿ ಇದೆಲ್ಲ ಆಟವು ಮಾಡಲ್ಪಟ್ಟಿದೆ ನೀವೀಗ ತಿಳಿದುಕೊಂಡಿದ್ದೀರಿ ನಮ್ಮ ರಾಜ್ಯವು ಸ್ಥಾಪನೆಯಾಗುತ್ತಿದೆ ಮತ್ತು ಇದೆಲ್ಲವೂ ಉಳಿಯುವುದಿಲ್ಲ ಇವೆಲ್ಲವೂ ಕೊನೆಯಲ್ಲಿ ಬಂದಿದೆ ಈ ಸೃಷ್ಟಿಚಕ್ರವನ್ನು ಬುದ್ಧಿಯಲ್ಲಿಟ್ಟುಕೊಳ್ಳುವುದು ಎಷ್ಟು ಸಹಜವಾಗಿದೆ ಯಾರು ಪುರುಷಾರ್ಥಿ ಮಕ್ಕಳಿದ್ದಾರೆಯೋ ಅವರು ನಾವು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತೇವೆ ಎಂದು ಖುಷಿಯಾಗಿ ಬಿಡುವುದಲ್ಲ ಜ್ಞಾನದ ಜೊತೆಯಲ್ಲಿ ಯೋಗ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡುತ್ತಾರೆ ನೀವೀಗ ಬಹಳ ಬಹಳ ಮಧುರರಾಗಬೇಕಾಗಿದೆ ಯಾರಿಗೂ ದುಃಖವನ್ನು ಕೊಡಬಾರದು ಪ್ರೀತಿಯಿಂದ ತಿಳಿಸಿಕೊಡಬೇಕು ಪವಿತ್ರರಾಗಿ ಇದರಲ್ಲಿ ಎಷ್ಟೊಂದು ಜಗಳಗಳಾಗುತ್ತವೆ ಅದು ಸಹ ನಾಟಕದನುಸಾರವೇ ಆಗುತ್ತದೆ ಇದು ಮಾಡಿ ಮಾಡಲ್ಪಟ್ಟ ನಾಟಕವಲ್ಲವೇ ನಾಟಕದಲ್ಲಿದ್ದರೆ ಸಿಗುವುದು ಎಂದಲ್ಲ ಪರಿಶ್ರಮ ಪಡಬೇಕಾಗಿದೆ ದೇವತೆಗಳಂತೂ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ ಉಪ್ಪು ನೀರಾಗಬಾರದು ನೋಡಿಕೊಳ್ಳಬೇಕು ನಾವು ವಿರುದ್ಧವಾದ ಚಲನೆಯಲ್ಲಿ ನಡೆದು ತಂದೆಯ ಗೌರವವನ್ನು ಕಳೆಯುತ್ತಿಲ್ಲವೇ ಶ್ರೀಮತದ ವಿರುದ್ಧ ನಡೆಯುತ್ತಿಲ್ಲವೆ ಎಂದು ನೋಡಿಕೊಳ್ಳಬೇಕು ಸದ್ಗುರುವಿನ ನಿಂದಕರು ಎಂದೂ ಪದವಿಯನ್ನು ಪಡೆಯುವುದಿಲ್ಲ ಇವರಂತೂ ಸತ್ಯ ತಂದೆ ಸತ್ಯ ಶಿಕ್ಷಕ ಆಗಿದ್ದಾರೆ ಆತ್ಮಕ್ಕೆ ಈಗ ಸ್ಮೃತಿ ಬರುತ್ತದೆ ತಂದೆಯು ಜ್ಞಾನಸಾಗರ ಸುಖದ ಸಾಗರ ಆಗಿದ್ದಾರೆ ಅವಶ್ಯವಾಗಿ ಜ್ಞಾನವನ್ನು ಕೊಟ್ಟು ಹೋಗಿದ್ದೆನೋ ಆದ್ದರಿಂದಲೇ ಮಹಿಮೆಯಾಗುತ್ತದೆ ಎಂದು ಹೇಳುತ್ತಾರೆ ಬ್ರಹ್ಮ ಬಾಬಾರವರ ಆತ್ಮದಲ್ಲಿ ಯಾವುದಾದರೂ ಜ್ಞಾನವಿತ್ತೇ ಆತ್ಮವೆಂದರೇನೋ ನಾಟಕವೆಂದರೇನೋ ಏನನ್ನೂ ತಿಳಿದುಕೊಂಡಿರಲಿಲ್ಲ ಇದೆಲ್ಲವನ್ನು ಮನುಷ್ಯರೇ ತಿಳಿದುಕೊಳ್ಳಬೇಕಲ್ಲವೇ ರುದ್ರಯಜ್ಞವನ್ನು ರಚಿಸಿದಾಗ ಆತ್ಮಗಳ ಪೂಜೆ ಮಾಡುತ್ತಾರೆ ಆತ್ಮಗಳ ಪೂಜೆಯು ಒಳ್ಳೆಯದೋ ಅಥವಾ ದೈವೀ ಶರೀರಗಳ ಪೂಜೆಯು ಒಳ್ಳೆಯದು ಈ ಶರೀರವಂತೂ ಪಂಚತತ್ವಗಳಿಂದ ಮಾಡಲ್ಪಟ್ಟಿದೆ ಆದ್ದರಿಂದ ಒಬ್ಬ ಶಿವತಂದೆಯ ಪೂಜೆಯೇ ಅವ್ಯಭಿಚಾರಿ ಪೂಜೆಯಾಗಿದೆ ಈಗ ಅವರೊಬ್ಬರಿಂದಲೇ ಕೇಳಬೇಕಾಗಿದೆ ಆದ್ದರಿಂದ ಕೆಟ್ಟದ್ದನ್ನು ಕೇಳಬೇಡಿ ಎಂದು ಹೇಳುತ್ತಾರೆ ನಿಂದನೆಯ ಯಾವುದೇ ಮಾತುಗಳನ್ನು ಕೇಳಬೇಡಿ ನಾನು ಏನು ಹೇಳುತ್ತೇನೋ ಅದನ್ನಷ್ಟೇ ಕೇಳಿ ಇದು ಅವ್ಯಭಿಚಾರಿ ಜ್ಞಾನವಾಗಿದೆ ಮುಖ್ಯ ಮಾತೇನೆಂದರೆ ದೇಹಾಭಿಮಾನವನ್ನು ಬಿಟ್ಟರೆ ನೀವು ಶೀತಲರಾಗುವಿರಿ ತಂದೆಯ ನೆನಪಿನಲ್ಲಿದ್ದಾಗ ಬಾಯಿಯಿಂದಲೂ ಯಾವುದೇ ಉಲ್ಟಾ ಸುಲ್ಟಾ ಮಾತುಗಳನ್ನು ಮಾತನಾಡುವುದಿಲ್ಲ ಕೆಟ್ಟ ದೃಷ್ಟಿ ಇರುವುದಿಲ್ಲ ನೋಡಿಯೂ ನೋಡದಂತಿರುತ್ತೀರಿ ನಿಮಗೆ ಜ್ಞಾನದ ಮೂರನೇ ನೇತ್ರವೂ ತೆರೆದಿದೆ ತಂದೆಯು ಬಂದು ತ್ರಿನೇತ್ರಿ ತ್ರಿಕಾಲದರ್ಶಿಗಳನ್ನಾಗಿ ಮಾಡಿದ್ದಾರೆ ಈಗ ನಿಮ್ಮಲ್ಲಿ ಮೂರು ಲೋಕಗಳು ಮೂರು ಕಾಲದ ಜ್ಞಾನವಿದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ತೆ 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 ಧಾರಣೆಗೆ ಮುಖ್ಯ ಸಾರ ಜ್ಞಾನವನ್ನು ಹೇಳುವುದರ ಜೊತೆ ಜೊತೆಗೆ ಯೋಗದಲ್ಲಿಯೂ ಇರಬೇಕಾಗಿದೆ ಒಳ್ಳೆಯ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ ಬಹಳ ಮಧುರರಾಗಬೇಕು ಎಂದೂ ಬಾಯಿಯಿಂದ ಕಲ್ಲುಗಳು ಅಂದರೆ ಕೆಟ್ಟ ಪದಗಳು ಬರಬಾರದು ಅಂತರ್ಮುಖಿಯಾಗಿ ಏಕಾಂತದಲ್ಲಿ ಕುಳಿತು ತಮ್ಮೊಂದಿಗೆ ತಾವು ವಾರ್ತಾಲಾಪ ಮಾಡಿಕೊಳ್ಳಬೇಕು ಪಾವನರಾಗುವ ಯುಕ್ತಿಗಳನ್ನು ರಚಿಸಬೇಕಾಗಿದೆ ಬೆಳಗ್ಗೆ ಬೆಳಗ್ಗೆ ಎದ್ದು ಶಿವತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕಾಗಿದೆ ವರದಾನ ವೈರ್ಲೆಸ್ ಸೆಟ್ ಮೂಲಕ ವಿನಾಶಕಾಲದಲ್ಲಿ ಅಂತಿಮ ಡೈರೆಕ್ಷನನ್ನು ಕ್ಯಾಚ್ ಮಾಡುವಂತಹ ವಾಯ್ಸ್ಲೆಸ್ ಭವ ವಿನಾಶದ ಸಮಯದಲ್ಲಿ ಅಂತಿಮ ಡೈರೆಕ್ಷಗಳನ್ನು ಕ್ಯಾಚ್ ಮಾಡಲು ವಾಯ್ಸ್ಲೆಸ್ ಬುದ್ಧಿ ಬೇಕಾಗಿದೆ ಯಾವ ರೀತಿ ವೈರ್ಲೆಸ್ ಸೆಟ್ ಮೂಲಕ ಒಬ್ಬರಿಗೆ ಇನ್ನೊಬ್ಬರ ಶಬ್ದ ಕೇಳುತ್ತದೆ ಈ ವೈರ್ಲೆಸ್ನ ಮೂಲಕ ನಿಮಗೆ ಶಬ್ದ ಕೇಳಿಬರುತ್ತದೆ ಇಂತಹ ಸುರಕ್ಷಿತ ಸ್ಥಳವನ್ನು ತಲುಪಿರಿ ಎಂದು ಯಾವ ಮಕ್ಕಳು ತಂದೆಯ ನೆನಪಿನಲ್ಲಿರುತ್ತಾರೆ ಅವರು ವಾಯ್ಸ್ಲೆಸ್ ಆಗಿರುತ್ತಾರೆ ಯಾರಿಗೆ ಅಶರೀರಿ ಆಗುವ ಅಭ್ಯಾಸವಿರುತ್ತದೆ ಅವರು ವಿನಾಶದಲ್ಲಿ ವಿನಾಶವಾಗುವುದಿಲ್ಲ ಆದರೆ ಸ್ವಇಚ್ಛೆಯಿಂದ ಶರೀರ ಬಿಡುತ್ತಾರೆ ಸ್ಲೋಗನ್ ಯೋಗವನ್ನು ದೂರ ಮಾಡಿ ಕರ್ಮದಲ್ಲಿ ಬೀಸಿಯಾಗಿ ಬಿಡುವುದು ಇದು ಹುಡುಗಾಟಿಕೆಯಾಗಿದೆ ಅವ್ಯಕ್ತ ಸೂಚನೆ ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ ಪವಿತ್ರತೆಯ ಘನತೆ ಅರ್ಥಾತ್ ಏಕವ್ರತ ಆಗುವುದು ಒಬ್ಬ ತಂದೆಯನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ನನಗೆ ಎಂಬ ಅನುಭವ ಈ ಬ್ರಾಹ್ಮಣ ಜೀವನದಲ್ಲಿ ಸಂಪೂರ್ಣ ಪಾವನರಾಗುವುದಕ್ಕಾಗಿ ಏಕವ್ರತದ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ ವೃತ್ತಿಯಲ್ಲಿ ಶುಭ ಭಾವನೆ ಶುಭ ಕಾಮನೆ ಇರಲಿ ದೃಷ್ಟಿಯ ಮೂಲಕ ಪ್ರತಿಯೊಬ್ಬರನ್ನೂ ಆತ್ಮಿಕ ರೂಪದಲ್ಲಿ ಅಥವಾ ಫರಿಷ್ಠಾ ರೂಪದಲ್ಲಿ ನೋಡಿ ಕರ್ಮದ ಮೂಲಕ ಪ್ರತಿ ಆತ್ಮಕ್ಕೆ ಸುಖ ಕೊಡಿ ಮತ್ತು ಸುಖವನ್ನು ತೆಗೆದುಕೊಳ್ಳಿ ಯಾರೇ ದುಃಖ ಕೊಡಲಿ ನಿಂದನೆ ಮಾಡಲಿ ಅಪಮಾನ ಮಾಡಲಿ ಆದರೆ ನೀವು ಸಹನಶೀಲ ದೇವಿ ಸಹನಶೀಲ ದೇವತೆಯಾಗಿ ಬಿಡಿ ಒಳ್ಳೆಯದು ಓಂ ಶಾಂತಿ